ಅಣ್ತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಇದೊಂದು ಚಿಕ್ಕದು ಲಾಕ್ಡೌನ್ ಟೈಮಲ್ಲಿ ತಗೊಂಡಿದ್ದು. ಟೀಕ್ ಇದೆ, ಇದು ರೆಡ್ ಸ್ಯಾಂಡಲ್ ಇದೆ, ರಕ್ತ ಚಂದನ, ಗೋಟ್ ಫಾರ್ಮ್. ಒಂದ್ ಹದಿನೈದು ಕುರಿ ಕದ್ಬಿಟ್ರು. ಆಳು ಮಾಡಿದ ಆಳು, ಮಗ ಮಾಡಿದ ಮಧ್ಯಮ, ತಾನ್ ಮಾಡಿದ ಉತ್ತಮ ಅಂತ. ಯಾವುದೇ ಬಿಸ್ನೆಸ್ ಮಾಡಿದ್ರು ನಮ್ಮ ಪ್ರೆಸೆನ್ಸ್ ಇಲ್ಲದೆ ಮಾಡಬಾರ್ದು. ನಾವು ಗಾರ ಕೆಲಸ ಮಾಡ್ತಿದ್ವಿ ಒಟ್ಟಿಗೆ. ಸಿದ್ದಪ್ಪ ನಮಗೆ ಸೀನಿಯರ್, ನಾವ್ ಹೆಲ್ಪರ್ ಆಗ ಸಿದ್ದಪ್ಪನಿಗೆ.
ಮೆಜೆಸ್ಟಿಕ್ ಕೆಳಗಡೆ ಸಲ್ಟ್ಗಳು ಮಾಡ್ತಾರಲ್ಲ ಅಂಡರ್ಗ್ರೌಂಡಲ್ಲಿ ಹದಿನೈದು ರೂಪಾಯಿ ಹತ್ತು ರೂಪಾಯಿ ಅಂದ್ರೆ ತಗೊಂಡು ತಗೊಬಂದು ರೈಲ್ವೆ ಸ್ಟೇಷನ್ ಬಿಚ್ಚಿ ಸರ್ ಹರಿದೋಗದ.
ಹಾಂ, ಅಂಡರ್ಗ್ರೌಂಡ್.
ಎಲ್ಲ ಹೋಗವೆ. ಯಾರೋ ದರ್ಶನ್ ಸರ್ ಯಾರೋ ಕಳ್ಸವ್ರೆ, ದರ್ಶನ್ ಸರ್ ನನಗೆ ಕಳ್ಸಿದ್ರು, ಅದನ್ನ ಕಳ್ಸ್ಬಿಟ್ಟು ನಿನ್ ಕಾಂಪಿಟೇಟರ್ ಬರ್ತಾವನೆ ಹುಷಾರಾಗಿರು.
ಮೇಡಮ್ಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಅನ್ಸುತ್ತೆ.
ನಿಮಗೆ ಇಂಗ್ಲಿಷ್ ಬರಲ್ಲ ಅಂತ ಅರ್ಥ ಆಗಿದೆ ಅನ್ಸುತ್ತೆ.
ಸ್ನೇಹಿತರೆ, ನಿಮಗೆ ಚಿಕ್ಕಣ್ಣ ಅವರ ಫಾರ್ಮ್ಗೆ ಆತ್ಮೀಯವಾದ ಸ್ವಾಗತ. ಇದು ಮೈಸೂರಿನ ಔಟ್ಸ್ಕರ್ಟಲ್ಲಿರುವಂಥ ನಮ್ಮ ಹಾಸ್ಯ ನಟ ಚಿಕ್ಕಣ್ಣ ಅವರ ತೋಟ. ಸ್ನೇಹಿತರೆ, ನೀವು ನೋಡ್ತಿದ್ದೀರಿ ಇಲ್ಲೆಲ್ಲ. ಬನ್ನಿ, ಚಿಕ್ಕಣ್ಣವ್ರು ಮಾತಾಡ್ಸೋಣ ನಾವು.
ತಗ್ಗಿ ಬಗ್ಗಿ ಬಾಳು ಇಲ್ಲಿ ಎಲ್ಲ ನಿನ್ನೋರು, ಪ್ರೀತಿಸೋರಲ್ಲಿ ದೇವ್ರನ್ ಹುಡುಕು ಅಂದ್ರು ಅಣ್ಣೋರು.
ಹಾ ಬನ್ನಿ ಸರ್, ನಮಸ್ತೆ, Good evening.
Sir, good evening sir. ಹೇಗಿದ್ದೀರಾ ಸರ್?
ಆರಾಮ್ ಸರ್, ಒಳಗಡೆ ಬನ್ನಿ.
ಸೊ ನಿನ್ನೆ ಹೇಳಿದ್ರೆ ನಾನು ಬಂದಿದ್ದೀನಿ ಸರ್ ಇವತ್ತು.
Thank you sir. ಜೊತೆಲೇ ಬಂದ್ವಲ್ಲ ಇನ್ನೇನು.
ಅಯ್ಯಯ್ಯೋ, thank you so much. ನಮಸ್ತೆ ಮೇಡಮ್.
ನಮಸ್ಕಾರ.
ನೋಡಿ, ನಿನ್ನೆ ಹೇಳಿದ್ರೆ ವಾಪಸ್ ಬಂದಿದ್ದೀವಿ.
ಹೌದು,
ಬನ್ರಿ ನಮ್ಮ ಜಾಗಕ್ಕೆ, ನಿಮ್ಮ ಜೊತೆ ಮೇಡಮ್ ಅವರು ಬಂದವ್ರೆ.
ಏನು ಸರ್ ಜಾಗ ಇದು? ಹಾಂ, ಹೌದು.
ಇದೊಂದು ಚಿಕ್ಕದು ಲಾಕ್ಡೌನ್ ಟೈಮಲ್ಲಿ ತಗೊಂಡಿದ್ದು.
ಲಾಕ್ಡೌನ್ ಟೈಮಲ್ಲಿ ತೋಟ ತೊಗೊಂಡ್ರಾ?
ಹೌದು,
ಲಾಕ್ಡೌನ್ ಟೈಮಲ್ಲೆಲ್ಲ ಲಾಸ್ ಆಗ್ತಾಯಿದ್ರು.
ಏ ಮುಂಚೆ ತಗೊಂಡಿದ್ದೆ, ಏನು ಮಾಡೋಕ್ಕೆ ಕೆಲಸ ಇರ್ಲಿಲ್ವಲ್ಲ, ಅದಕ್ಕೆ ಎಲ್ಲ ಗಿಡಗಳು ನಾವೇ ಗುಂಡಿ ತೆಗೆದು ನಮ್ಮ ಹುಡುಗರೇ ಸೇರಿಕೊಂಡು ನೀರು ನೆಟ್ಟಿ, ಇದು ಖಾಲಿ ಇತ್ತು, ಇದೆಲ್ಲ ನಾವೇ ನೀರು ಹಾಕಿ ಬೆಳೆಸಿರೋದು.
ಹಾಂ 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 ಓಕೆ. ಎಷ್ಟು ಎಕರೆ?
ಒಂದೂವರೆ ಇದೆ.
ಒಂದೂವರೆ ಎಕರೆ.
ಹ್ಞೂ
ಓಕೆ. ಬೇರೆ ಕಡೆ ಎಲ್ಲಿದೆ ನಿಮ್ಮ ತೋಟ?
ಬೇರೆ ಕಡೆ ಇಲ್ಲ ಸರ್, ಊರಲ್ಲಿ ಸ್ವಲ್ಪ ಜಾಗ ಇದೆ, ಅದು ನಮ್ಮ ಅಪ್ಪ ಕೊಟ್ಟಿದ್ದು.
ಹಾಂ, ಪಿತ್ರಾರ್ಜಿತ.
ಹಾಂ ಹೌದು, ಇದು ಹೌದು.
ಓಕೆ. ಸೊ ಸ್ವಯಾರ್ಜಿತ ಅಂದರೆ ಇದು ಒಂದೂವರೆ ಎಕರೆ. ಓಕೆ. ಆದರೆ ಏನು ಲಾಕ್ಡೌನ್ ಟೈಮಲ್ಲಿ ಡಿಸಪಾಯಿಂಟ್ ಆಗಿದ್ರೆ ಮತ್ತೆ ಇದು ಪಿಕಪ್ ಆಗಲ್ಲ ಅಂತ ಹೇಗೆ? ತುಂಬ ಜನ ಕಲಾವಿದ್ರು ಹಂಗೆ ಹೇಳ್ತಿರ್ತಾರೆ.
ಅದು ಎಲ್ರಿಗೂ ನಮ್ ನಮ್ಗೆ ಅಷ್ಟೇ ಅಲ್ಲ, ಅದು ತುಂಬ ಜನಕ್ಕೆ ದೊಡ್ಡ ಲಾಸು ಬಿಡ್ರಿ.
ಹಾಂ, ಹ್ಞೂ ಹ್ಞೂ
ಅದೇನು ಮಾಡೋಕ್ಕಾಗಲ್ಲ, ಬಟ್ ಒಂಥರ ಅದು ಜೀವನನೂ ಕಲ್ಸ್ಕೊಡ್ತು.
ಓಕೆ.
ಹೌದು, ಈ ದುರಹಂಕಾರ ನಾನತ್ವಗಳೆಲ್ಲ ಒಂದಷ್ಟು ಹೋಯ್ತು ಅವಾಗ. ಆಮೇಲೆ ಒಂದಷ್ಟು ಜನ ಫ್ಯಾಮಿಲಿ ಒಟ್ಟು ಒಗ್ಗಟ್ಟಾದರು, ಎಲ್ಲ ಬೇರೆ ಬೇರೆ ಇದ್ದಾರೆಲ್ಲ ಊರುಗಳಿಗೆ ಬಂದರು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಮತ್ತು ಫ್ಯಾಮಿಲಿ ರೀಯೂನಿಯನ್ ಆಯಿತು.
ಹಾಂ ಓಕೆ. ಹಾಂ ಹಾಂ ರೀಯೂನಿಯನ್, ಹ್ಞೂ, ಮರು ಸೇರುವಿಕೆ.
ಹೌದು
ಓಕೆ. ಹೇಗಿದ್ದೀರಾ ಮೇಡಮ್?
ನಾನು ಚೆನ್ನಾಗಿದ್ದೀನಿ.
ಓಕೆ. ಸೊ ಉಪಾಧ್ಯಕ್ಷ ತೋಟದಲ್ಲಿ ಉಪಾಧ್ಯಕ್ಷಣಿ ಇದ್ದಾರೆ.
ಹೌದು,
ಓಕೆ, ಅದೇ ಸರ್ಪ್ರೈಸ್ ಇವತ್ತು ನಮಗೆ.
ನಮ್ಗೆ ಇಪ್ಪತ್ತಾರು ಕಾಯ್ತಾ ಇದೀವಿ ಸರ್ ಸರ್ಪ್ರೈಸ್ನ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು.
ಈಗ ಎಲ್ಲೋ ಕಡೆ ಒಟ್ಟಿಗೆ ಓಡಾಡ್ತೀವಿ, ಪ್ರಮೋಷನ್ ಅಂದರೆ ಎಲ್ಲ ಕಡೆ ಓಡಾಡ್ಬೇಕಲ್ಲ.
ಓಕೆ.
ಇನ್ನು ಬೇರೆ ಬೇರೆ ಆರ್ಟಿಸ್ಟ್ಗಳೆಲ್ಲ ನಮ್ಮ ಪಿಕ್ಚರ್ ಮಾಡಿರೋರೆಲ್ಲ ಬ್ಯುಸಿ ಇರ್ತಾರಲ್ಲ, ಸದ್ಯಕ್ಕೆ ಫ್ರೀ ಇರೋರು ಅಂದ್ರೆ ನಾವಿಬ್ಬರೇ.
ಹಾಂ,
ನಾವಿಬ್ರೆ.
ಹೀರೋ ಮತ್ತು ಜವಾಬ್ದಾರಿ ಇರೋದು ನಿಮ್ಮ ತಲೆ ಮೇಲೆ ಜಾಸ್ತಿ.
ಹೌದು, ಇವರು ಹೌದು ಇವರು ಫ್ರೀ ಇಲ್ಲ.
ಹಾಂ
ನಾವು ಹಂಗೆ ಹಿಂಗೆ ಕಷ್ಟಪಟ್ಟು ಅವ್ರದ್ದು ಶೂಟಿಂಗಿಂದ ಬಿಡಿಸ್ಕೊಂಡು.
ಹಾಂ ರಿಕ್ವೆಸ್ಟ್ ಮಾಡಿ. ಓಕೆ. ಸೊ ಈಗ ಮೇಡಮ್ ಫುಲ್ ಬ್ಯುಸಿ ಈಗ.
ಇಲ್ಲ ಹ್ಞೂ ಸರ್, ಅವ್ರದ್ದು ಸೀರಿಯಲಲ್ಲಿ ಫುಲ್ ಬ್ಯುಸಿ ಇರ್ತಾರೆ.
ಹಾಂ ಹಾಂ ಓಕೆ.
ಬಟ್
ಡೇಟ್ಸ್ ಮ್ಯಾನೇಜ್ ಮಾಡೋದೇ ಕಷ್ಟ.
ಅಯ್ಯೋ,
ಬಟ್ ಇವಾಗ ಉಪಾಧ್ಯಕ್ಷ ಪ್ರಮೋಷನ್ ಅಂತ ಬ್ರೇಕ್ ತಗೊಂಡಿದ್ದೀನಿ.
ಬ್ರೇಕ್. ಏನೇನಿದೆ ನಿಮ್ಮ ತೋಟದಲ್ಲಿ?
ಇಲ್ಲಿ ಏನಿಲ್ಲ ಸರ್, ಒಂದಷ್ಟು ಸಿಲ್ವರ್ ಇದೆ, ಟೀಕ್ ಟೀಕ್ ಇದೆ,
ಸಿಲ್ವರ್ ಓಕ್. ಹಾಂ ಹ್ಞೂ
ಇದು ರೆಡ್ ಸ್ಯಾಂಡಲ್ ಇದೆ, ಆ ರಕ್ತ ಚಂದನ, ಮತ್ತು ಬೇವು, ಕರಿಬೇವು, ನಿಂಬೆಹಣ್ಣು, ಬೆಟ್ಟದ ನೆಲ್ಲಿಕಾಯಿ, ಮತ್ತು ಯಾವುದದು ಹಲಸಿನ ಮರ, ಪರಂಗಿ ಮರ, ನುಗ್ಗೆ ಮರ,
ರಕ್ತ ಚಂದನ. ಹಾಂ ಹ್ಞೂ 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 ಹ್ಞೂ
ಇನ್ನೇನೇನಿದೆ, ಸೀಬೆ ಮರ,
ಹ್ಞೂ
ಓ
ತೆಂಗಿನ ಮರ, ಇನ್ನೊಂದಷ್ಟು ಇರ್ಬೇಕು. ಸುಮಾರು ಫ್ರೂಟ್ಸ್ಗಳದ್ದಿದೆ.
ಒಂದೂವರೆ ಎಕರೆಯಲ್ಲಿ.
ನೇ ನೇರಳೆ ಗಿಡ.
ಹ್ಞೂ
ಆಮೇಲೆ ಇದು ಮಾಡಿದ್ದೆ, ಬಾರೋ ಒಳಗೆ.
ಕಿರ್ಚಬೇಡಿ, ಮೊದ್ಲಲ್ಲಿ ಇದ್ದೆ ಅಲ್ಲಿ.
ಮತ್ತು ಸುತ್ತ ಹೆಬ್ಬೇವಿದೆ.
ಹಾಂ, ಒಂಥರ ಬೇಲಿ ಥರ.
ಹಾಂ ಹೌದು, ಬೇಲಿ ಥರ ಅಲ್ಲ ಅದು, ಸುಮ್ಮನೆ ಇರಲಿ ಅಂತ ಹಾಕಿದ್ವಿ ಸುತ್ತ ಹೆಬ್ಬೇವನ್ನ.
ಹಾಂ ಹಾಂ,
ಮತ್ತು ಇಲ್ಲಿ ಇದು ಮಾಡಿದ್ವಿ, ಯಾವುದಾದ್ರು ಗೋಟ್ ಫಾರ್ಮು.
ಕುರಿ ಮೇಕೆ ಫಾರ್ಮು.
ಈಗ ನೋಡ್ರಿ ಎಲ್ಲ ಖಾಲಿಯಾಗಿದೆ.
ಯಾಕೆ ಅಂದರೆ
ಏ ವರ್ಕ್ ಆಗಲ್ಲ ಸರ್ ಅದು, ಇಲ್ಲ ಅದು ಏ ಗೊತ್ತಿರೋರು ಮಾಡಬೇಕು.
ಹೆಂಗೆ ಸರ್ ಕುರಿ ಸಾಕು ಕುಬೇರನ ಆಗುವಂಥದ್ದು ಗೌರ್ಮೆಂಟ್ ಒಂದು ಸ್ಟೇಟ್ಮೆಂಟ್ ಇದೆ. ಹಾಂ,
ಸುಮ್ಮನೆ ಯಾರೋ ಹೇಳಿದ್ರು ಅವರು ನಾವು ಯೂಟ್ಯೂಬಲ್ಲಿ ಯೂಟ್ಯೂಬ್ ವೀಡಿಯೋ ನೋಡ್ಬಿಟ್ಟೆಲ್ಲ ಮಾಡಬಾರ್ದು. ಅದು
ಒಂದು ಕುರಿ ತಗೊಂಬನ್ನಿ ಅಥವಾ ಒಂದು ಮೇಕೆ ತಗೊಂಬನ್ನಿ, ವರ್ಷಕ್ಕೆ ಮೂರು ಮರಿ ಹಾಕುತ್ತೆ, ಸೊ ತ್ರಿಬಲ್ ಆಗುತ್ತೆ ದುಡ್ಡು.
ಏ ತ್ರಿಬಲ್ ಆಗುತ್ತೆ. ಕೂತ್ ತಿಂದ್ರು ಕುಡ್ಕೆ ಇದ್ರು ಸಾಲಲ್ಲ ಅಂತಾರಲ್ಲ, ಹಂಗೆ ಅವ್ರನ್ನೆಲ್ಲ ಕೂರಿಸಿ ಮೇವು ಹಾಕ್ಬೇಕು ಅಂದರೆ ತುಂಬ ಖರ್ಚು ಬೀಳುತ್ತೆ.
ಹಾಂ ಹಾಂ
ಆಮೇಲೆ ನೀಟಾಗಿ ನೋಡ್ಕೋಬೇಕು.
ಹ್ಞೂ
ಆಮೇಲೆ ಎಲ್ಲರೂ ಹೇಳಲ್ವಾ, ಆ ಆಳು ಮಾಡಿದ ಆಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ.
ಹ್ಞೂ ಹ್ಞೂ
ಯಾವುದೇ ಬಿಸ್ನೆಸ್ ಮಾಡಿದ್ರು ನಮ್ಮ ಪ್ರೆಸೆನ್ಸ್ ಇಲ್ಲದೆ ಮಾಡಬಾರ್ದು.
ಹ್ಞೂ
ಆಮೇಲೆ ಮೇಜರಾಗಿ ನಾನು ತುಂಬ ದೊಡ್ಡದಾಗಿ ಮಾಡ್ಬಿಟ್ಟಿದ್ದೆ.
ಎಷ್ಟು ಸಾಕಿದ್ರಿ?
ಅದಕ್ಕೆ ನಂದರಲ್ಲಿ ಐನೂರು ಸಾಕ್ಬೋದಿತ್ತು.
ಹಾಂ, ಅಷ್ಟು ದೊಡ್ಡ ಶೆಡ್ ಕಟ್ಟಿದ್ದೀರಾ?
ಹಾಂ ಹೌದು,
ಹಾಂ, ಸೊ ಎಷ್ಟು ಸಾಕಿದ್ರಿ?
ಇದು ಒಂದು ನೂರೈವತ್ತು, ನೂರ ನೂರೈವತ್ತು ನೂರೈವತ್ತಿದ್ದು.
ಲಾಕ್ಡೌನ್ ಅನೌನ್ಸ್ ಆದ ತಕ್ಷಣ.
ಅಲ್ಲ ಅಲ್ಲ, ಲೇಟಾಗಿ ಕಟ್ಟಿದ್ದದನ್ನ ನಾವು ಏನೇನೋ ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಹಂಗೆ ಕಟ್ತೀವಿ.
ಹಾಂ ಹಾಂ
ಬಟ್ ಏನು ವರ್ಕ್ ಆಗಲಿಲ್ಲ. ಸುಮ್ಮನೆ ಕರೆಂಟ್ ಬಿಲ್ಲು ಕೈಯಿಂದ ಕಟ್ಟೋದು ಅಂತ ಮಾರ್ಬಿಟ್ಟೆ ಶೆಡ್ನ.
ಓಕೆ.
ಒಂದಷ್ಟು ಎತ್ಕೊಂಡು ಹೋಗ್ಬಿಟ್ರು, ಒಂದು
ಕುರಿಗಳನ್ನ.
ಒಂದು ಹದಿನೈದು ಕುರಿ ಕದ್ಬಿಟ್ರು. ಆಮೇಲೆ ನೋಡ್ರಿ ಹಂಗೆ ಹೋಗ್ಬಿಟ್ರು ಒಟ್ಟೊಟ್ಟಿಗೆ. ಆಮೇಲೆ ಒಂದಷ್ಟು ನೋಡ್ಕೊಳ್ಳಿಲ್ಲ ಅಂದರೆ ಹೆಲ್ತ್ ಇಶ್ಯೂ ಆಗಿ ಸತ್ತೋಗ್ಬಿಡ್ತವೆ.
ಹ್ಞೂ
ಆಮೇಲೆ ಏನಾಗ್ಬೇಕು, ಜಾಗ ತುಂಬ ದೊಡ್ಡದಾಗಿರ್ಬೇಕು. ಈಗ ಒಂದು ಐನೂರು ಐನೂರು ಕುರಿ ಸಾಕ್ತೀವಿ ಅಂದರೆ ಏನಿಲ್ಲ ಅಂದ್ರೆ ಅಲ್ಲ ಮೇವು ಬೆಳೆಯೋಕೆನೆ
ಆ ಓಡಾಡೋಕ್ಕೆ, ಓ ಅವಕ್ಕೆ ಆಹಾರ ಬೆಳೆಯೋಕ್ಕೆ.
ಹ್ಞೂ ಒಂದು ಐನೂರು ಒಂದು ಐದು ಎಕರೆನಾದರೂ ಜಾಗ ಇರಬೇಕು.
ಹ್ಞೂ
ಇಲ್ಲ ಅಂದ್ರೆ ಅಲ್ಲೇ ತಂದು ಅಲ್ಲಿ ಕೋ ಆಚೆಯಿಂದ ತಗೊಂಬಂದು ಅವಕ್ಕೆ ಹಾಕಿ ಸಾಕ್ತೀವಿ ಅಂದರೆ ನನಗೂ ನನ್ನ ಪ್ರಕಾರ ಕಷ್ಟ, ಗೊತ್ತಿಲ್ಲ ಬೇರೆಯವ್ರು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ರೆ ಮೋಸ್ಟ್ಲಿ ಅವ್ರಿಗೆ ಅದು ಬಿಸ್ನೆಸ್ಸು ಕೈ ಹಿಡ್ದಿರ್ಬೇಕೇನೋ.
ಹ್ಞೂ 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 ಹ್ಞೂ
ನಮ್ಗೆ ಅದರಿಂದ ಏನು ವರ್ಕ್ ಆಗಲಿಲ್ಲ ಅಷ್ಟೆ.
ಆದರೆ ನೀವು ಹೇಳ್ತಿರೋದು ಏನು ಅಂತಂದರೆ ಅದು ಸಿನಿಮಾಗೆ ಅಪ್ಲೈ ಆಗುತ್ತೆ ನೋಡಿ, ಮಾಡ್ತೀರಾ ಫುಲ್ ಟೈಮ್ ಮಾಡಿ, ಕರೆಕ್ಟಾಗಿ
ಏನ್ ಕೆಲಸ ಮಾಡ್ತೀವಿ ಅದನ್ನೇ ಅಚ್ಚುಕಟ್ಟಾಗಿ ಮಾಡ್ಬೇಕು.
ಹಾಂ ಹೌದು
ಅಚ್ಚುಕಟ್ಟಾಗಿ ಫುಲ್ ಟೈಮ್ ಡೆಡಿಕೇಶನ್ ಮಾಡಿ.
ಹೌದು.
ನೀವು ಒಂದ ಎಲ್ಲ ಬಿಟ್ಟು ಅದನ್ನೇ ಮಾಡಿ, ಕುರಿ ಮೇಕೆ ಫಾರ್ಮೇ ಮಾಡಿ. ಒಂದೆರಡು ವರ್ಷ ಲಾಸ್ ಆದರೂ ತಡ್ಕೊಳ್ಳುತ್ತೆ, ಆಮೇಲೆ ಪಿಕಪ್ ಆಗುತ್ತೆ.
ಹೌದು,
ಸೊ ಇಲ್ಲೊಂದು ಕಾಲು ಅಲ್ಲೊಂದು ಕಾಲು ಇಟ್ಟರೆ ಆಗಲ್ಲ.
ಏ ಖಂಡಿತವಾಗ್ಲೂ ಆಗಲ್ಲ.
Okay, nice.
ಆವಾಗ ಸಾಲ ಗೀಲ ಮಾಡಿ ಮಾಡಿದರೆ ಬಡ್ಡಿ ಕಟ್ಟೋಕ್ಕಾಗದೆ ಹಿಂಸೆ ಅನುಭವಿಸ್ಬೇಕು.
ಹಾಂ, ಓಕೆ
ಪುಣ್ಯಕ್ಕೆ ನಾವು ಸಾಲ ಗೀಲ ಮಾಡಿರಲಿಲ್ಲ, ಹಂಗಾಗಿ ನೋ ಪ್ರಾಬ್ಲಮ್.
ಓಕೆ.
ಹಾಂ ಹಾಂ ಹೌದು.
ಸೊ ಕೊಟ್ಬಿಟ್ರಿ ಎಲ್ಲನೂ. ಸೊ ಈಗ ಬರೀ ಇದೊಂಥರ ತಾವು ಬಂದು ರೆಸ್ಟ್ ಮಾಡೋಕ್ಕೆ.
ಇದು ಸುಮ್ಮನೆ ಬಂದಾಗಿರಕ್ಕೆ ಒಂದೆರಡು ಹಸುಗಳಿದ್ದಾವೆ, ಮೂರು ನಾಯಿಗಳಿದೆ, ಒಂದಷ್ಟು ಮೊಲ ಗಿಲ ಅವು ಇವು ಅಂದ್ಕೊಂಡಿದ್ದಾವೆ.
ಹಾಂ, ಓಕೆ ಓಕೆ. ಆದರೆ ಕೃಷಿನ ಪಾರ್ಟ್ ಟೈಮ್ ಮಾಡೋಕ್ಕಾಗಲ್ಲ.
ಆರಾಮಾಗಿ ಇಲ್ಲಿ ಬಂದಾಗ ಕೃಷಿನಲ್ಲ ಸರ್, ಯಾವುದನ್ನೂ ಪಾರ್ಟ್ ಟೈಮ್ ಮಾಡೋಕ್ಕಾಗಲ್ಲ.
ಹ್ಞೂ
ಕೃಷಿ ಮಾಡ್ಬೇಕಂದ್ರೆ ಈಗ ಭೂಮಿ ತಾಯಿಗೆ ಬೆವರು ಸುರಿಸ್ಬೇಕಂತೆ, ಆವಾಗಲೇ ಅದರಿಂದ ನಮಗೆ ಒಂದು ಏನಾದರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು.
ಹ್ಞೂ
ಆಮೇಲೆ ಏನಾಗ್ಬಿಡುತ್ತೆ ರೈತರದ್ದು, ಈ ನೀರಾವರಿ ಇದ್ದರೆ ಅಲ್ಲೇನೋ ಭತ್ತ, ಕಬ್ಬು, ಬಾಳೆ ಈ ಥರದ್ದೆಲ್ಲ ಬೆಳೀತಾರೆ.
ಹ್ಞೂ
ನೀರಾವರಿ ಇಲ್ಲ, ಅಕ್ಕಿ ಇದೆಲ್ಲ ನೀರಾವರಿ ಇಲ್ಲ ಅಂದರೆ ನಿಮಗೆ ರಾಗಿ, ಜೋಳ ಅದು ಮಳೆ ನಂಬ್ಕೊಂಡೇ ಬೆಳಿಬೇಕು.
ಹ್ಞೂ
ಅಲ್ಲಿ ಬರೋದು ಅಲ್ಲಿಗೆ ಹಾಕಿರೋ ಖರ್ಚು ಎಲ್ಲ ನೋಡಿ ಏನಾದರೂ ಸರಿ ಮಳೆ ಬಂದಿಲ್ಲ ಅಂದರೆ ನಿಮಗೆ ಸರಿಯಾಗಿ ಫಲನೂ ಸಿಗಲ್ಲ.
ಹ್ಞೂ
ಅದು ನಿಮ್ಗೆ ಅಲ್ಲಿದ್ದು ಅಲ್ಲಿಗೂ ಆಗಲ್ಲ. ಸೊ ಊಟಕ್ಕಷ್ಟೇ ಸರಿ ಹೋಗುತ್ತೆ, ನೀವು ಅದನ್ನು ಮಾರ ಮಾರಷ್ಟು ಬೆಳೆಯೋಕ್ಕಾಗಲ್ಲ.
ಓಕೆ. ಹ್ಞೂ
ಸೊ ಮಳೆ ನಂಬ್ಕೊಂಡು ಮಾಡೋದು ತುಂಬ ಕಷ್ಟ. ಹಂಗಾಗಿ ಈಗ ಸುಮಾರು ಜನ ಅದಕ್ಕೆ ವಾಣಿಜ್ಯ ಬೆಳೆಗಳು ಬೆಳೀತಾರೆ, ಅದಕ್ಕೆ ನೀರಿರಬೇಕು. ಆಮೇಲೆ ತುಂಬ ಜನ ಈಗ ಎಜುಕೇಟೆಡ್ಗಳು ಬರ್ತಾಯಿದ್ದಾರೆ ವ್ಯವಸಾಯ ಮಾಡೋಕ್ಕೆ, ಕಲಿತು ಆ ಮಣ್ಣನ್ನು ಚೆಕ್ ಮಾಡಿ ಇಲ್ಲಿ ಏನು ಬೆಳೆದ್ರೆ ಕರೆಕ್ಟು, ಯಾವುದು ಬೆಳೆದ್ರೆ ಉತ್ತಮವಾದ ಇಳುವರಿ ತೆಗಿಬೋದು, ಆ ಥರ ಈಗ ಮಾಡ್ತಾವ್ರೆ.
ಹ್ಞೂ ಹ್ಞೂ ಯಾವುದಕ್ಕೆ ಮಾರ್ಕೆಟ್ ಇದೆ. ಹ್ಞೂ ಹ್ಞೂ
ಬಟ್ ಸ್ವಲ್ಪ ಅದನ್ನು ಬುದ್ಧಿವಂತಿಕೆಯಿಂದನೇ ಮಾಡಬೇಕು ವ್ಯವಸಾಯನೂ, ಸ್ವಲ್ಪ ತಿಳುವಳಿಕೆಯಿಂದ ಮಾಡಿದ್ರೆ
ಸೊ ಹಳೆ ಹಳಬ್ರ ಜ್ಞಾನ ಹೊಸಬ್ರ ಜ್ಞಾನ ಎರಡೂ ಬೇಕು.
ಖಂಡಿತವಾಗ್ಲು ಹೊಸಬರ ಜ್ಞಾನನೂ ಬೇಕು. ಆಮೇಲೆ ನೀರಿರಬೇಕು ಎಲ್ಲದಕ್ಕೂ ಮುಖ್ಯವಾಗಿ.
ಕರೆಕ್ಟ್. ಏನೇ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ನೀರಿರಬೇಕು.
ಆ ಮಳೆ ನೀರು ನಂಬ್ಕೊಂಡು ಏನು ಬೇರೆ ಏನು ಬೆಳೆಯೋಕ್ಕಾಗಲ್ಲ. ಬರೀ ರಾಗಿ, ಜೋಳ, ಹಸುಗಳಿಗೆ ಉರುಳಿ ಗಿರುಳಿ ಆ ಥರದ್ದು ಬೆಳ್ಕೊಬೋದು ಅಷ್ಟೆ.
ಹ್ಞೂ
ನೀರಿದ್ದರೆ ಒಂಚೂರು ಸ್ವಲ್ಪ ಯೋಚನೆ ಮಾಡಿ ಹಾಕಿದ್ರೆ ಏನಾಗ್ಬಿಡುತ್ತೆ, ಒಂದ್ಸಲ ನಮ್ಮ ರೈತರುಗಳದ್ದು ಏನೂ ಮಾಡೋಕ್ಕಾಗಲ್ಲ. ಒಂದ್ಸಲ ಟೊಮೊಟೊ ರೇಟ್ ಬಂತು ಅಂದರೆ ಎಲ್ಲರೂ ಟೊಮೊಟೊ ಹಾಕ್ಬಿಡ್ತಾರೆ, ಅದು ಮತ್ತೆ ಇಳುವರಿ ಬರೋಷ್ಟ್ರಲ್ಲಿ ಕಡಿಮೆ ಆಗ್ಬಿಟ್ಟಿರುತ್ತೆ, ಮತ್ತೆ ಲಾಸ್ ಆಗುತ್ತೆ.
ಹೌದು. ಅಯ್ಯೋ,
ಇನ್ನೊಂದು ಯಾವುದೋ ಕೋಸು ಬೇಳೆ ಆ ಹಂಗೆ.
ಕಲ್ಲಂಗಡಿ ಹಾಕ್ತಾರೆ.
ಸೊ ಅದನ್ನು ನೋಡಿ ಸ್ವಲ್ಪ ಪಾರ್ಟ್ ಟೈಮ್ ಥರ ಎಲ್ಲ ಟೈಮಲ್ಲೂ ಈಗ ಒಂದು ಯಾವುದೋ ಕಟಾವು ಕುಯ್ತಾ ಇದ್ದೀವಿ ಅಂದರೆ ಅದು ಇನ್ನೊಂದು ಹೂ ಬಿಡ್ತಿರ್ಬೇಕು, ಇನ್ನೊಂದು ಚಿಕ್ಕದಿರಬೇಕು, ಹಿಂಗೆ ಆವಾಗ ಯಾವ್ದಾದ್ರು ಒನ್ ಟೈಮ್ ನಮ್ಗೆ ರೇಟ್ ಸಿಗಾಕೊಂಬಿಡುತ್ತೆ.
ಹ್ಞೂ ಹ್ಞೂ ಅವಾಗ ವರ್ಷದಲ್ಲಿ ಏನಾರು ಒಂದು ಸಿಕ್ಕೇ ಸಿಕ್ಬಿಡುತ್ತೆ.
ಹಾಂ, ಸೊ ಅವಾಗ ಲಾಸ್ ಆಗಲ್ಲ.
ಹ್ಞೂ
ಹಲೋ.
ಬಟ್ ನಾವು ಹಿಂಗೆ ಒಟ್ಟು ಒಂದೊಂದೇ ಸಲ ಬೆಳೀತಂದ್ರೆ ಅದು ತುಂಬ ಕಷ್ಟ ಇದೆ.
ಹಾ ಹಾ ಹಲೋ ಅಣ್ಣ, ಹೇಳಿ.
ಓಕೆ.
ಹಾಂ, ಬಟ್ ರೈತರ ಬಗ್ಗೆ ಮಾತಾಡೋಷ್ಟು ಗೊತ್ತಿಲ್ಲ, ನಾವು ಅವಾಗ ಮಾಡ್ತಿದ್ವಲ್ಲ ಆ ನಾಲೆಡ್ಜ್ ಮೇಲೆ ಹೇಳ್ತಾ ಇರೋದು ಅಷ್ಟೇ ನಾನು.
ಸೊ ದೊಡ್ಡ ಅಲ್ಲ, ನೀವು ಹೇಳಿದ್ರಲ್ಲ ನಿಮ್ಮ ತಂದೆ ದನ ತಂದು ಅದ್ರ ಕೋಮು ಗಿಂಬೆಲ್ಲ
ಆ ಅವಾಗ ನಾವು ಎಲ್ಲ ಉತ್ಕೊಂಡು ನಾವು ನಾನು ಟೊಮೊಟೊ ಬೆ ಬೆಳೆದು ನಾವು ಆ ಒಂದು ಗೂಡೆ ಅಂತ ಬರೋದು, ಹಿಂಗೆ ಬುಟ್ಟಿ ಒಂದಿಷ್ಟು ಎರಡು ರೂಪಾಯಿ ಮೂರು ರೂಪಾಯಿಗೂ ಕೇಳ್ತಿರ್ಲಿಲ್ಲ ನಾವು, ಬಸ್ ಚಾರ್ಜು ಆಗ್ತಿರ್ಲಿಲ್ಲ, ತಗೊಂಡೋಗಿ ಸುರಿದ್ಬಿಟ್ಟೆಲ್ಲ ನಾನು ಸುರಿದ್ಬಿಟ್ಟು ಬಂದಿದ್ದೆ ಸುಮಾರು ಸಲ.
ಹ್ಞೂ
ಹ್ಞೂ ಏನು ತಗೊಳ್ಳೋದೇ ಇಲ್ಲ ಅಲ್ಲಲ್ಲ, ವಾಪಸ್ ಎಲ್ಲಿಂದ ಎತ್ಕೊಂಬತ್ತೀರಾ, ಅದಕ್ಕೂ ಕಾಸು ಕೊಡಬೇಕು.
ಒಂದು ಗೂಡೆ ಕೂಡ ಸುರಿದು ಬಿಡೋರು. ಓಕೆ. ಈಗಲೂ ಅದೇ ಪ್ರಾಬ್ಲಮ್ ಆಗಿರೋದು, ತೊಗೊಂಡೋಗಿ ಕೂಲಿ ಹುಟ್ಟಲ್ಲ ಅಂತಾರೆ.
ತುಂಬ ಅದೇ ರೇಟ್ ಇಲ್ಲ ಅಂದರೆ ಅದೊಂದು ತುಂಬ ದೊಡ್ಡ ಸಮಸ್ಯೆ ಅಷ್ಟು.
ಹ್ಞೂ
ಯಾಕೆಂದರೆ ಅದಕ್ಕೆ ಔಷಧಿ ಗೊಬ್ಬರ ಎಲ್ಲ ಹಾಕಿ ಲೇಬರ್ಗಳ ಚಾರ್ಜು ಎಲ್ಲ ಮಾಡಿ ರೇಟ್ ಸಿಗಲಿಲ್ಲ ಅಂದರೆ ತುಂಬ ದೊಡ್ಡ ಕಷ್ಟ ಬಿಡ್ರಿ.
ಲೇಬರು. ಸೊ ಈಗ ಅದನ್ನು ಶೆಡ್ ನೀವು ಮಾಡಿದ್ದು?
ಹಾಂ, ಅಲ್ಲಿತ್ತು, ಅಲ್ಲಿ ತೆಗೆದ್ವಿ.
ಓಕೆ ಓಕೆ. ಯಾರು ಇವರೆಲ್ಲ ಗೆಳೆಯರು?
ಹಾಂ, ಇವರು ದಿನೇಶ್ ಅಂತ ನಮ್ಮ ಸ್ನೇಹಿತರು.
ಹ್ಞೂ ಸರ್ ನಮಸ್ತೆ ಸರ್. ಅಂದರೆ ಇವಾಗ ಖಾಲಿ ಜಾಗನ ಸರ್ ಇದು ಫುಲ್ಲು?
ಹಾಂ, ಪೂರ್ತಿ ಖಾಲಿ ಇತ್ತು. ನಾವುಗಳೇ ಎಲ್ಲ ನೀರು ಹಾಕಿ ನಾವುಗಳೇ. ಹಾಂ, ಸಿದ್ದಪ್ಪ ಅಂತ.
ಸಿದ್ದಪ್ಪ ನಮಸ್ತೆ.
ಹ್ಞೂ,
ಓಕೆ. ನಿಮ್ಮ ಸ್ನೇಹಿತರ ಬಳಗ ಅಂದರೆ ಸ್ಕೂಲ್ ಫ್ರೆಂಡ್ಸಾ ಅಥವಾ ಹೇಗೆ?
ಹಾಂ ಹೌದು. ಸ್ಕೂಲಲ್ಲ ಇವರೆಲ್ಲ ಸೀನಿಯರ್ಸು ಸ್ಕೂಲಲ್ಲಿ.
ಹಾಂ
ಇವರು ಇವರಿಬ್ಬರು ಸಿದ್ದಪ್ಪ ಲೋಕೇಶ್ ನಮ್ಮೂರವರು, ಇವ್ರದ್ದು ದಾಸನ ಕೊಪ್ಪಲು ಅಂತ, ಇವ್ರದ್ದು ಇಲ್ಲೇ ಬೋಗಾದಿ ಅಂತ.
ಹಾಂ ಹಾಂ. ಬೋಗಾದಿ.
ಹ್ಞೂ,
ಓಕೆ.
ಅವತ್ತು ಇವ್ರದ್ದು ಇಂಟರ್ವ್ಯೂ ಮಾಡಿದ್ರಲ್ಲ, ಆ ಗಡ್ಡ.
ಯಾರು? ಗಡ್ಡ ಸ್ನೇಕ್ ಶ್ಯಾಮ.
ಅಲ್ಲ ಅಲ್ಲ, ಅವ್ರ ತಾಯಿನ ಸ್ಕೂಟ್ರಲ್ಲಿ.
ಓ, ಕೃಷ್ಣಕುಮಾರ್.
ಹಾ, ನೀವು ನಮ್ಮನೆ ಪಾರ್ಕಿಂಗ್ ಎಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ದಿದ್ದು.
ಹಾಂ, ತಾಯಿನ ಈಗ ಸ್ಕೂಟ್ರಲ್ಲಿ ಆ ಕಾರ್ಗಳು ನಿಲ್ಸಿದ್ರಲ್ಲ, ಅವ್ರು ಕೆಂಪು ಕಲರ್ ಕಾರ್ ನಿಲ್ಸಿದ ಜಾಗ.
ಹೌದೌದು. ಹಾ, ಅದು ನಾವೇ ಜಾಗ ನಿಲ್ಸಕ್ ಕೊಟ್ಟಿರೋದು.
ಓ ಸರ್, ಓ ನೀವು ಅದ್ರ ಎದುರುಗಡೆ ಇರೋ ಮನೆಯೇ, ಕೃಷ್ಣಕುಮಾರ್ ಮನೆ ಎದುರಿಗೆ.
ಹೌದು ಹೌದೌದು. ಇಲ್ಲ ಇಲ್ಲ, ಅವ್ರ ಮನೆ ಅಲ್ಲಿಂದ ಮೂರನೇ ಕ್ರಾಸಲ್ಲಿ ಇರೋದು.
ಹೌದು, ಕರೆಕ್ಟ್.
ಅದು ರೋಡ್ ಚಿಕ್ಕದು, ಪಾರ್ಕಿಂಗ್ ಜಾಗ ಇಲ್ಲ.
ಓಕೆ,
ಅದಕ್ಕೆ ನಿಲ್ಸ್ಕೊಂತಿದ್ರಲ್ಲ, ನಿಲ್ಸ್ಕೊಳ್ಳಿ, ಏನ್ ನಮ್ಮ ತಲೆ ಮೇಲೆ ನಿಲ್ಲಿಸ್ತಿದ್ರ.
ಇವರು ಸಿದ್ದಪ್ಪ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಈಗ ಅವ್ರದ್ದು ಫ್ಲವರ್ ಡೆಕೋರೇಷನ್ ಇದೆ ಮೈಸೂರಲ್ಲಿ.
ತಮ್ಮದು.
ಹಾಂ,
ಓಕೆ. ಹಾಂ,
ಬಟ್ ನಾವೆಲ್ಲ ಅವಾಗ ಗಾರ ಕೆಲಸ ಮಾಡ್ತಿದ್ವಿ ಒಟ್ಟಿಗೆ. ಸಿದ್ದಪ್ಪ ನಮಗೆ ಸೀನಿಯರ್.
ಪುನಿಯವ್ರು ಗಾರೆ ಕೆಲಸ ಮಾಡ್ತಿದ್ದಾರೆ. ಹೇಳಿ, ಅವ್ರು ಗಾರೆ ಕೆಲಸ ಎಲ್ಲಿ ಮಾಡ್ತಿದ್ದಾರೆ ಹೇಳಿ ಅವ್ರ ಜೊತೆಗೆ.
ಸರ್ ನಾವು ಇಲ್ಲಿ ಆರ್ ಟಿ ನಗರ, ಆಮೇಲೆ ಇದು ವಿದ್ಯಾರಣ್ಯಪುರಮು, ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾಯಿದ್ವಿ.
ಹಾಂ ಹಾಂ. ಬೆಂಗಳೂರು, ಮೈಸೂರು,
ಬೆಂಗಳೂರು ಬೆಂಗಳೂರ್ಲು ಮಾಡಿದೆವು ಸಿದ್ದಪ್ಪ.
ಬೆಂಗಳೂರು ಬೆಂಗಳೂರು ಮಾಡಿದ್ವಿ, ಬೆಂಗಳೂರು ಬೆಂಗಳೂರು ಮಾಡ್ದೋ, ಮೈಸೂರಲ್ಲೂ ಮಾಡಿದ್ವಿ, ಜೆ
ಹಾಂ,
ಮೈಸೂರು ಮಾಡಿದ್ದೀರಿ.
ಪಿ ನಗರ ಅಲ್ಲೆಲ್ಲ. ಹಾಂ, ಅಲ್ಲೆಲ್ಲ.
ಸೊ ಹೆಂಗಿದ್ದೀರ ಹೋಗಿ ಹೇಳಿ ಹೇಳಿ ಇವರು.
ಇಲ್ಲ ಸರ್, ನಾವು
ನಾವು ಹೆಲ್ಪರು ಆಗ ಸಿದ್ದಪ್ಪನಿಗೆ.
ಓ, ಇವ್ರು ಗಾರೆಯವರು.
ಹ್ಞೂ, ಆಮೇಲೆ ಬರ್ತಾ ಬರ್ತಾ ನಾನು ಕಲ್ತ್ಕೊಂಡೆ.
ನಾವು ಗಾರಿಯವರು ಅವಾಗ. ಬರ್ತಾ ಬರ್ತಾ ಅವು ಆಮೇಲೆ ಇವರು ಕಲ್ತ್ಕೊಂಡ್ರು, ಗಾರೆ ಕೆಲಸ ಕಲ್ತ್ಕೊಂಡ್ರು.
ಓಕೆ.
ಹ್ಞೂ, ಆವಾಗಲಿಂದ ಅವಾಗ
ಸಿದ್ದಪ್ಪ ಎಕ್ಸ್ಪರ್ಟು ಕಾರ್ನಿಸ್ ಎಲ್ಲ ಮಾಡೋದ್ರಲ್ಲಿ.
ಓ, ಕಾರ್ಮೆಂಟ್ಸ್ ಮಾಡ್ತಾರೆ.
ಹಾಂ,
ಹಾಂ ಅವೆಲ್ಲ ಅವೆಲ್ಲ ಮಾಡ್ತೀವಿ ಸರ್.
ಓಕೆ.
ಅವಾಗ ಇವರು ಹಿಂಗೆ ಬಿಟ್ಟು ಸಿನಿಮಾ ಫೀಲ್ಡಿಗೆ ಬಂದರು, ನಾವು ಹಿಂಗೆ ಡೆಕೋರೇಷನ್ ಫೀಲ್ಡಿಗೆ ಬಂದು ಫ್ಲವರ್ ಡೆಕೋರೇಟರ್ಸ್.
ಹಾಂ. ಓ, ನೀವು ಫ್ಲವರ್ ಡೆಕೋರೇಟ್ರು. ಯಾಕೆ ಗಾರೆ ಕೆಲಸ ಬಿಟ್ರಿ?
ಅವಾಗ ಹಿಂಗೆ ಸರ್ ಹಿಂಸೆ, ಎಪ್ಪತ್ತೈದು ರೂಪಾಯಿ ಐವತ್ತು ರೂಪಾಯಿಗೆಲ್ಲ ಅಷ್ಟಕ್ಕೆ ಇದು ಸಿಗ್ತಿತ್ತು.
ಹ್ಞೂ.
ಅದಕ್ಕೆ ಅದರಿಂದ ಬುಟ್ಟಾಗ್ತಾ ಹಿಂಗೆ ಬಂದು.
ಈಗ ಸಿದ್ದಪ್ಪ ಅಂತ ಒಂದು ಏಳೆಂಟು ಜನ ಕೆಲಸ ಮಾಡ್ತಾರೆ.
ಫ್ಲವರ್ ಡೆಕೋ ಅದು ತುಂಬ ಡಿಮ್ಯಾಂಡಿಂಗ್ ಇರೋದು,
ಹಾಂ,
ಹಾಂ,
ಸೀಸನಲ್ಲಿ ಸಿಕ್ಕೋದಿಲ್ಲ ನಿಮ್ಮ ಕೈಗೆ.
ಸೀಸನಲ್ ಸರ್, ಸೀಸನಲ್ ಇರುತ್ತೆ.
ಸೀಸನಲ್ ಕೆಲಸ, ಅನ್ಸೀಸಲ್ಲಿ ಅದು ಕಷ್ಟ.
ಆಮೇಲೆ ಈ ನಮ್ಮ ಭಾಗದಲ್ಲಿ ಎಲ್ಲ ಆ, ಕಡಿಮೆ ಬೆಲೆಯಲ್ಲಿ
ಹಾಂ.
ಅಂದ್ರೆ ಅದು ಅಷ್ಟೇ ಸೀಸನ್ ಅಲ್ಲೇ ನಡೀತದೆ.
ನೀಟಾಗಿ ಕೆಲಸ.
ಈಗ ಥಿಯೇಟರ್ಗೆಲ್ಲ ಡೆಕೋರೇಷನ್ ಇವರೇ ಮಾಡ್ತಾ ಇರೋದು.
ಓ, ಉಪಾಧ್ಯಕ್ಷತೆ.
ಹಾಂ, ಇಲ್ಲಿ ಮೈಸೂರಲ್ಲಿ ಸಂಗಮ್
ಸಂಗಮ ಥಿಯೇಟರ್ಗೆ
ಎಂಟ್ರಿಗೆ Welcome board
ಥಿಯೇಟ್ರಿಗೆ.
ಹಾಂ, ಏನೇನು
ಎಲ್ಲ ಅವರೇ ರೆಡಿ ಮಾಡ್ತಾರೆ.
ಕಟೌಟ್ ಕಾರ.
ಮಾಡ್ತಿದ್ದೀರಿ ಹೇಳಿ ಉಪಾಧ್ಯಕ್ಷರಲ್ಲಿ ಇಲ್ಲಿಗೆ?
ಸರ್. ಉಪಾಧ್ಯಕ್ಷಗೆ ಲಗಾರಿ ಸೆಟ್ ಇದೆ, ಆಮೇಲೆ ಇದು ಪೇಪರ್ ಬ್ಲಾಸ್ಟ್ದು ಅದಿದೆ, ತಿರ್ಗಾ ಪಟಾಕಿ ಇದು ಅದೆಲ್ಲ ಇದೆ, ಕಟೌಟ್ ಇದೆ, ಹೊರಗಡೆ ಬೋರ್ಡ್ welcome ಬೋರ್ಡ್ಗೆ ಅದೆಲ್ಲ ಇದೆ, ಅದೆಲ್ಲ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ.
ಕಟೌಟ್ ಪೂರ್ತಿ ಆರ ಇದಿರುತ್ತೆ, ನಲ್ವತ್ತಡಿ cutout
Siddappa Darshan sir favourite.
ಓ ಹೌದು, ದರ್ಶನ್ ಸರ್ ಗೊತ್ತು.
ಹಾಂ ಹೌದು.
ಹಾಂ, ದರ್ಶನ್ ಸರ್ ಕಟೌಟ್ ಹಾಕಿದ್ದೀರಾ?
ಸರ್. ಇಲ್ಲಿ ಥಿಯೇಟ್ರಿಗೆ ಏನು ಹಾಕಿಲ್ಲ, ಫ್ಲೆಕ್ಸ್ಗಳೆಲ್ಲ ಹಾಕೊಂಡಿದ್ದೀವಿ
ಹಾಂ, ಓಕೆ. ಗಾರೆ ಕೆಲಸ ಮಾಡ್ತಾರೆ, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನಪಿದ್ರೆ ಹೇಳಿ ಅವಾಗ.
ಸರ್. ಬೆಂಗಳೂರಲ್ಲಿ ಇತ್ತು ಸರ್ ನಮ್ಮದು,
ಹಾಂ, ಸೊ ಅಲ್ಲ, ನೀವು ಇವರಿಬ್ಬರು ಒಟ್ಟಿಗೆ ಹೋಗ್ತಿದ್ರಲ್ಲ ಕೆಲಸಕ್ಕೆ,
ಒಟ್ಟಿಗೆ ಮಾಡ್ತೇವೆ ಸರ್. ಅವಾಗ ಏನು ಮಾಡೋರು, ರೈಸ್ ಮಾಡೋಕೆ ಮಾತ್ರ ನಮಗೆ ಗೊತ್ತು, ಸಾಂಬಾರು ಸಾಂಬಾರು ರೈಸ್ ಮಾಡಿಬಿಡೋವು, ಸಾಂಬಾರು ಮಾಡೋಕೆ ಗೊತ್ತಾಯ್ತಿದ್ದಿಲ್ಲ ಅವಾಗ.
ಅನ್ನ ಮಾಡೋಕ್ಕೆ? ಹಾಂ.
ಅಷ್ಟೇ ಖರ್ಚಲ್ಲಿ ಹೋಟ್ಲಿಂದ ತಂದು ಸಾಂಬಾರ ರೈಸ್ ಮಾಡ್ಕೊಂಡು ಹಂಗೆ ತಿನ್ಕೊಂಡು ಕೆಲಸ ಮಾಡ್ಕೊ ಬರ್ತಿದ್ದೆ ಸರ್.
ಅವಾಗ ಏನಾದ್ರು ಇಲ್ಲಿಂದ ಬೆಂಗಳೂರಿಗೆಲ್ಲ ಹೋದರೆ ಅಡುಗೆ ಎಲ್ಲ ನಾವೇ ಮಾಡ್ಕೋಬೇಕು.
ಮಾಡ್ಕೋಬೇಕು
ಅವರು ಕಾಂಟ್ರಾಕ್ಟರ್ಗಳು ರೇಷನ್ ಕೊಡಿಸ್ಬಿಡೋರು.
ಹ್ಞೂ.
ಅಲ್ಲಿ ಉಳ್ಕೊಳಕ್ಕೆ ಅಂದರೆ
ಉಳ್ಕೊಳಕ್ಕೆ ಎಲ್ಲಿ ಎಲ್ಲಿರ್ತದೆ?
ಅಲ್ಲೇ ಸರ್, ಅದೇ ಮನೆ
ತಾ ನಾವು ಫ್ಲೋ ಇದು ತಾರಸಿ ಹಾಕೋ ತನಕ ಆ ಸಿಮೆಂಟು ಶೆಡ್ಗಳಿರ್ತಾವಲ್ಲ ಅಲ್ಲೇ,
ಒಂದು ಸೆಡ್ಡು, ಈ ಥರ ಸೆಡ್ಡು.
ಅದೇ ಫಸ್ಟು ವಾಚ್ಮನ್ ಮನೆ ಅಂತ ಒಂದು ಕಟ್ಟೋರು,
ಹಾಂ ಹಾಂ
ಹಾಂ ಸೇಮ್ ಸೇಮ್.
ಈಗಲೂ ಕಟ್ತಾರಲ್ಲ.
ಹಾಂ ಈಗಲೂ ಕಟ್ತಾರೆ
ಹಾಂ ಅಲ್ಲಿ
ಹಾಂ,
ಅದೆಲ್ಲ ಮಲ್.
ಉಳ್ಕೊಂತಿದ್ವಿ.
ಅದೇ ನಿಮ್ಮ ಅಕಾಮಿಡೇಷನ್.
ಹಾಂ ಅದೇ
ಅಲ್ಲೇ ಅಲ್ಲೇ ಸಿಮೆಂಟು, ಅಲ್ಲೇ ಮೆಟೀರಿಯಲ್ಗಳು,
ಅಡುಗೆ
ಅಲ್ಲೇ ಸಂಖ್ಯೆ ಬಾಂಡ್ಲಿ.
ಅಲ್ಲೇ ಅಡುಗೆ,
ಅಲ್ಲೇ ಎಲ್ಲ ಎಲ್ಲ ಅಲ್ಲೇ ಸರ್.
ಹಾಂ,
ಎಲ್ಲನೂ ಅಲ್ಲೇ ಇರೋದು. ಆಮೇಲೆ ಒಂದು ಒಂದು ಫ್ಲೋರ್ ಏನಾದರೂ ಹಾಕಿದ್ಮೇಲೆ ಮತ್ತೆಲ್ಲ ಒಳಗೆ ಶಿಫ್ಟ್ ಆಗ್ತಿದ್ವಿ.
ಒಂದು ಫ್ಲೋರ್ ಆದ್ಮೇಲೆ ಅಲ್ಲಿಗೆ ಅಲ್ಲಿಗೆ ಒಳಗೆ ಶಿಫ್ಟ್ ಆಗಿ ಅಲ್ಲಿ ಮಲಗ್ತಿದ್ದು.
ಅದೆಲ್ಲ ಅರ್ಧಂಬರ್ಧ ಆಗಿರೋವು.
ಅದೇ ಅದೇ ಗಿಲವು ಏನಾಗಿರ್ತಿಲ್ಲ, ಒಂದು ಫ್ಲೋರ್ ಆದಲ್ಲಿಗೆ ನಾವು ಅಲ್ಲಿಗೆ ಉಳ್ಕೊಳ್ಳೋದಕ್ಕೆ ಅಲ್ಲಿಗೆ ಇದಾಗ್ಬಿಡು, ಶಿಫ್ಟ್ ಆಗ್ಬಿಡು.
ಓ, ಅವಾಗ ಏನಾರು ಡೈಲಾಗ್ ಗಿಲಾಗ್ ಹೊಡೆಯೋರ
ಹ್ಞೂ ಡೈಲಾಗ್ ಮಾಮೂಲಿ ಕಾಮಿಡಿ ಹೊಡಿತಾನೆ ಇದ್ರು.
ಮಾಡೋರಾ?
ಹ್ಞೂ ಮಾಡೋರು ಸರ್. ಆ ಕಾಮಿಡಿಯಿಂದ ನಾವು ಆ ಕೆಲಸ ನಮ್ಗೆ ಕಂಡು ಬರ್ತಿತ್ತಲ್ಲ, ಇಲ್ಲಾಂದ್ರೆ ಕೆಲಸ ಹಿಂಸೆ ಆದಂಗೆ ಆಗೋದು ನಮಗೆ ನೈಟು.
ಹಾಂ ಹಾಂ ಹಾಂ
ಈಗ ಉಳ್ಕ ಉಳ್ಕೊಂಡಾಗ ನೈಟು ಇನ್ನು ಕೂತ್ಕೊಂಡು ಇನ್ನೇನು ಮಾಡ್ತಿದ್ವು ನಮ್ಗೆ ಅವಾಗ ಮೊಬೈಲ್ಗಳು ಇಲ್ಲ ನಮ್ಮ ಹತ್ರ.
ಆವಾಗ ಸಿ
ಹಾಂ. ಸ್ವಲ್ಪ ಟೈಮ್ ಪಾಸ್ಗೆ.
ಅವಾಗ ಇವ್ರದ್ದೇ ಕಾಮಿಡಿ ಟೈಮ್ ಕಾಮಿಡಿ ಕೇಳ್ಕೊಂಡು ಟೈಮ್ ಪಾಸ್ ಮಾಡೋದಷ್ಟೇ.
ನೋಡ್ರಿ ಭಟ್ರೆ, ಗೌಡ್ರಿಗೆ ಮದುವೆ ಆಗುತ್ತೋ ಇಲ್ವೋ ಅನ್ನೋ ಟೆನ್ಷನ್, ನಮಗೆ ಎಷ್ಟೊತ್ತಿಗೆ ತಿಂದು ಮುಗಿಸ್ತೀವೋ ಅನ್ನೋ ಟೆನ್ಷನ್, ಒಬ್ಬೊಬ್ಬರಿಗೂ ಅನ್ನೋ ಟೆನ್ಷನ್. ಹೋಗ್ತಾ ಬರೋಗ್ರಿ.
ಸಿದ್ದಪ್ಪನೇ ಅಡುಗೆ ಭಟ್ಟ. ಆಗ ಒಂದ್ಸಲ ಉಪ್ಪಿಟ್ಟು ಮಾಡಿದ್ದೆ, ಸಗಡ ಮಾಡಿದ್ದೆ. ಅಲ್ಲಿ ಬೆಂಗಳೂರಲ್ಲಿ ಆರ್ ಟಿ ಒ ಆಫೀಸರ್ ಯಾರೋ,
ಹಾಂ ಅದೇ ಸರ್.
ಹಾಂ, ಅವ್ರ ಮನೆ ಕಟ್ಟಕ್ಕೆ ಹೋಗಿದ್ರಿ.
ಹ್ಞೂ
ಆರ್ ಟಿ ನಗರ್ ಅಲ್ಲೇ ಒಂದು ಬಿಲ್ಡಿಂಗು, ಉಪ್ಪಿಟ್ಟು ಮಾಡೋ ನೀರು ಜಾಸ್ತಿ ಹಾಕ್ಬಿಟ್ಟು
ಹಾಂ, ಎಲ್ಲಿಗೆ ಹೋಗಿ?
ಪಾಯಸ ಪಾಯಸ
ಎಳ್ಳಗ ಅಯ್ಯ ಪಾಯಸ ಆದಂಗೆ ಎಲ್ಲ ಹಂಗೆ ಬಿಟ್ಕೊಂಡು ಕುಡ್ದಿದ್ದಾಗಿತ್ತು.
ಅಷ್ಟು ಕಷ್ಟ ಇತ್ತು ಸರ್ ಅವಾಗ.
ಓಕೆ, ಎಷ್ಟು ಕೊಡ್ತೀರಿ ಪೇಮೆಂಟ್ ಅವ್ರು ನೀವು?
ಸರ್ ಅವ್ರ ಮೇಸ್ತ್ರಿ, ನಮ್ಮ ಮೇಸ್ತ್ರಿ ಒಬ್ಬ ಇದ್ದ, ಅವ್ನು ಕೊಡ್ತಿದ್ದ.
ಹಾಂ
ನಾವು ಗಾರಿಯನ್ನು ನಮ್ಗೆ ಅಲ್ಲೇ ಐವತ್ತು ರೂಪಾಯಿ ಕೊಡ್ತೀರಿ ಸರ್ ಅಷ್ಟೇ.
ಹಾಂ, ಓಕೆ.
ಹ್ಞೂ ಅದು ಇಲ್ಲಿಂದ ಟ್ರೈನಲ್ಲಿ ಕರ್ಕೋಗೋರು, ತಿರ್ಗಾ ತಿಂದು ಒಂದು ವಾರಕ್ಕೊಮ್ಮೆ ವಾಪಸ್ ಬರೋ.
ನಾವು ಒಂದ್ಸಲಿ ಎಲ್ಲಲ್ಲಿ ಕೆಲಸ ಮುಗಿಸ್ಕೊಂಡು ಮೆಜೆಸ್ಟಿಕಲ್ಲಿ ನೆನಪಿದ್ದ ಸಿದ್ದಪ್ಪ, ಈ
ಆಮೇಲೆ ಮೆಜೆಸ್ಟಿಕ್ಕಲ್ಲಿ ಸಲ್ಟ್ಗಳಿದ್ರು ಸರ್, ಮೆಜೆಸ್ಟಿಕ್ ಕೆಳಗಡೆ ಸಲ್ಟ್ಗಳು ಮಾಡ್ತಾರಲ್ಲ ಅಂಡರ್ಗ್ರೌಂಡಲ್ಲಿ, ಹದಿನೈದು ರೂಪಾಯಿ ಹತ್ತು ರೂಪಾಯಿ ಅಂದ್ರೆ ತಗೊಂಡು ತಗೊಬಂದು ರೈಲ್ವೆ ಸ್ಟೇಷನ್ ಬಿತ್ತು ಸರ್, ಅರ್ಧೋಗದ
ಹಾಂ, ಅಂಡರ್ಗ್ರೌಂಡ್. ಹಾಂ,
ಎಲ್ಲ ಹೋಗವೆ ಬಿಸ್ ನೋಡಕ್ ಬ ನಾವೆಲ್ಲ ಏನು ಹತ್ತು ಹತ್ತು ರೂಪಾಯಿಗೆ ಸಿಕ್ತವಲ್ಲ ಹೊಸ ಹೊಸವು ಅಂದ್ಬಿಟ್ಟು ಏನು ಎಲ್ಲ ಐದೈದು ಆರು ಆರು.
ಅರ್ಧೋಗಿರೋ ಸಲ್ಟು ರಿಜರ್ವ್ ಸಲ್ಟ್. ಕೆಲಸ ಮುಗಿಸ್ಕೊ ಬರ್ತಿದ್ವಲ್ಲ, ಎತ್ಕೊಂಡು ಬಂದು
ಊರಿಗೆ ಹೊಸ
ಹ್ಞೂ ಎಲ್ಲ ತೆಗೆದ್ರು ಒಂದೂ ನೆಟ್ಗಿಲ್ಲ, ಎಲ್ಲ ಹರಿದೋಗಿರವು, ಎಲ್ಲ ಏನೋ ಮಣ್ಣಾಗಿರವು, ಎಲ್ಲ ತಿರ್ಗಾ ಬೀಸಾಕ್ಬಿಟ್ಟು ಬಂದಿದ್ದಾಯ್ತು.
ಬಿಸಾಕ್ಬಿಟ್ಟು
ಹ್ಮ್
ಸೊ ದುಡ್ಡು ಕೂಲಿ ಹೊಟ್ಟೈತೆ ಅಲ್ಲಿ.
ಹಿಂದೆ ಸರ್ ಸಲ್ಟ್ ತಗೊಂಡ್ಬಿಟ್ಟು ತಗೊಂಡು ಹಿಂಗಿರ್ ಮೇಲೆ ಕವರ್ ಚೆನ್ನಾಗಿತ್ತಲ್ಲ, ನಾವು ಓ ಚೆನ್ನಾಗಿರೋ ಒಳ್ಳೆ ಸಲ್ಟಲ್ಲಿ ಬಿತ್ತು ನೋಡಕ್ ಬಿಡ್ತಾ ಇಲ್ಲ.
ತೋರ್ಸಕ್ ಚೆನ್ನಾಗಿರೋದು ತೋರ್ಸಿರ್ತಾರೆ, ಪ್ಯಾಕೆಟ್ ಅಲ್ಲಿ ರಿಜೆಕ್ಟ್ ಪೀಸ್ ಇರ್ತವೆ.
ಅಯ್ಯೋ, ಬಟ್ ಅವೆಲ್ಲ ಕಷ್ಟದ.
ಅಯ್ಯೋ ಕಷ್ಟ ಜನಗಳು ಸರ್ ಅದು.
ಸೊ ನಿಮ್ ಗೆಳೆಯ ಅಥವಾ ನಿಮ್ ಶಿಷ್ಯ ಹಿಟ್ಟಾದ್ರಲ್ಲ, ಅವಾಗ ಏನ್ ಅನ್ಸುತ್ತೆ?
ಆವ ಅಂತ ನಮ್ಗೆ ಹೆಮ್ಮೆ ಸರ್ ಅದು, ಖುಷಿ. ಆ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಒಳ್ಳೇದು ಮಾಡಿರೋದು ಖಂಡಿತವಾಗಿ.
ಜಲಸಿ ಇಲ್ಲ, ನಮ್ ಜೊತೆ ಕೆಲಸ ಮಾಡ್ತೀವಿ
ಏನಿಲ್ಲ ಸರ್, ಏನು ಖಂಡಿತ ಏನು ಇಲ್ಲ.
ಏ ಮೊನ್ನೆ ನಮ್ ಸಿದ್ದಪ್ಪ ಒಂದು ಇದ್ ಮಾಡಿದ್ದ, ನಮ್ದು ಸಾಂಗು ನನಗೆ ನೀನು ನಿನಗೆ ನಾನು ಅಂತ ಸಾಂಗು, ಅದಕ್ಕೊಂದು ರೀಲ್ಸು
ಇವ್ರು ಸಾಹೇಬ್ರು
ಅದನ್ನ ಮಾಡ್ಬಿಟ್ಟು ನಾನು ಯಾರೋ ದರ್ಶನ್ ಸರ್ಗೆ ಯಾರೋ ಕಳ್ಸವ್ರೆ, ದರ್ಶನ್ ಸರ್ ನನಗೆ ಕಳ್ಸಿದ್ರು, ಅದನ್ನ ಕಳ್ಸ್ಬಿಟ್ಟು ನಿನ್ ಕಾಂಪಿಟೇಟರ್ ಬರ್ತಾವನೆ ಹುಷಾರಾಗಿರು, ನೆಕ್ಸ್ಟ್ ಸಿದ್ದಪ್ಪ ನಿಂದು ಎಲ್ಲಾ ಕ್ಯಾರೆಕ್ಟರ್ ಸಿದ್ದಪ್ಪ ಕಿತ್ಕೊತಾನಂತ. ಸಿದ್ದಪ್ಪ ಒಳ್ಳೆ ಆಕ್ಟಿಂಗು ಮಾಡ್ತಾನೆ.
ಹೌದು, ಬಿಜೆಪಿ ಆಕ್ಚುಲಿ ಮೊದ್ಲಿದ್ರಲ್ಲ ಹಂಗೆ ಅವ್ರು ಇವರು.
ಬಟ್ ಒಂಚೂರು ಈಗ ಅಲ್ಲ, ಸ್ವಲ್ಪ ಹೊತ್ತು ಹೋಗ್ಬೇಕು.
ಬೇರೆ ಸಿದ್ದಪ್ಪ ಇದಾರೆ.
ಅವಾಗ ನೀವ್ ನೀವೇನ್ ಕ್ವಶನ್ ಕೇಳೋದು, ಸಿದ್ದಪ್ಪ ಕೊಡೋ ಆನ್ಸರ್ ನೀವು ಒಂದು ಹ್ಮ್ ಒಂದ್ ನಾಲ್ಕು ಅವರ್ ಪ್ರೋಗ್ರಾಮ್ ಮಾಡ್ಕೊ ಹೋಗ್ಬೋದು ನೀವು.
ಇಂಗ್ಲೀಷ್ ಸ್ಟಾರ್ಟ್ ಆಗ್ಬಿಡೋದು, ಕನ್ನಡದಲ್ಲಿ ಮಾತಾಡೋದೇ ಇಲ್ಲ.
ಮೈಸೂರು ಚಿಕ್ಕಣ್ಣ ಬಂದ್ರೆ ಸಿದ್ದಪ್ಪ ಇರ್ಲೇಬೇಕು ಸರ್.
ಹೌದ್ರಾ? ಓಕೆ, Thank you ಸಿದ್ದಪ್ಪನವರೇ.
ಜೊತೆಲೇ ಇರ್ತಾರೆ ಇಲ್ಲಿ.
Thank you, thank you sir.
ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡಾಡ್ದಂತೆ.
ಹತ್ತರಿ ನಂದು ಸೂಪರ್ ಸ್ಕೂಟರ್.